ಹೆಸರು?
ರಾಧ. ರಾಧ.
ಹಾಂ.
ನಮಸ್ಕಾರ ಫ್ರೆಂಡ್ಸ್, ಹಾಡು ಹೃದಯ ಚಾನಲ್ಗೆ ಸ್ವಾಗತ. ಇದು ಪಾರ್ಟ್ ಟು ವಿಡಿಯೋ. ಯಾರಿನ್ನೂ ಪಾರ್ಟ್ ಒನ್ ವಿಡಿಯೋ ನೋಡಿಲ್ಲ, ಅಲ್ಲಿ ಮೇಲ್ಗಡೆ ಐ ಕಾರ್ಡ್ನಲ್ಲಿ ಹಾಕಿನಿ. ಪ್ಲೀಸ್ ಪೂರ್ತಿಯಾಗಿ ಎಲ್ಲ ವಿಡಿಯೋನು ನೋಡಿ ಸಬ್ಸ್ಕ್ರೈಬ್ ಆಗ್ರಿ.
ಎಷ್ಟನೇ ಕ್ಲಾಸ್ ನೀವು?
ಟೆಂತ್.
ಟೆಂತ್ ಸ್ಟ್ಯಾಂಡರ್ಡಾ? ಮುಗೀತಾ?
ಹಾಂ, ಇವಾಗ ಸ್ಟಾರ್ಟ್.
ಇವಾಗ ಸ್ಟಾರ್ಟ್. ಯಾವ ಸ್ಕೂಲು?
Loyola high school.
Loyola high school. ನಿಮ್ಮ ಹೆಸರು?
ಶ್ರೇಯ. ಶ್ರೇಯ.
ಹಾಂ, ನೀವು ಎಷ್ಟನೇ ಕ್ಲಾಸು?
ಹತ್ತನೇ ಕ್ಲಾಸ್.
ಹಾಂ, ನಿಮ್ಮದು ಸ್ಕೂಲು?
ಜಗದ್ಗುರು ಅನ್ನದಾನೇಶ್ವರ ವಿದ್ಯಾಸಮಿತಿ ಪ್ರೌಢಶಾಲೆ.
ಏ ಏನು ಮೊಬೈಲ್ನಾಗ ನೋಡ್ಕೊಂಡು ಹಾಡಾಡ್ತೀರಿ ಇಬ್ಬರು? ಒಂದು ನಿಮಿಷ ಪ್ರಾಕ್ಟೀಸ್ ಮಾಡ ಅಂತಿದ್ರಿ? ಇಲ್ಲಲ್ಲ. ಹಾಡಾಡ್ತೀರಿ? ಯಾವ ಹಾಡಾಡ್ತೀರಿ?
ಮಾದೇವ.
ಹಾಂ, ಹಾಡ್ರಿ ಜೋರಂಗಿ.
ಹೇಳು ಮಾದೇವ, ಮನ್ಸನ ಜೀವ ನೀನುಡಿಸಿ ಆಡಾಕ ಡಮರು ಆಗ್ಯಾವ. ಹಿಂಗ ಏನೇನು ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿದಾಳ ಉರುಳಿಸಿದಾಳ ನಡೆಸಿದಿ ಬಾಳ. ಶಿವ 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 ಶಿವನೇ, ಹರ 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 ಹರನೇ. ಶಿವ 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 ಶಿವನೇ, ಹರ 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 ಹರನೇ. ನಾ ಹೂವು ಹಣ್ಣು ತಂದೆ, ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲೋ ತಂತಾನೆ ಬಂತಲ್ಲೋ. ನೀನು ನಗಬೋದ, ನಾನಾಗಿ ಅಳಬೋದಾ? ಹೇ ಶಿವ, ಜೀವವ ಕಾಡುತ್ತೀಯಾಕೋ ಶಿವ, ಕನಸು ಒಡೆದಾವ. ಶಿವ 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 ಶಿವನೇ, ಹರ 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 ಹರನೇ. ಶಿವ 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 ಶಿವನೇ, ಹರ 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 ಹರನೇ. ಹೇಳು ಮಾದೇವ, ಮನ್ಸನ ಜೀವ ನೀನುಡಿಸಿ ಆಡಾಕ ಡಮರು ಆಗ್ಯಾವ. ಹೂ ಮುಳ್ಳು ಒಂದೇ ಗಿಡಕ ಹೆಂಗಾರ ಜೋಡಿಸಿ.
ಭೇದ ನಮಗಿಲ್ಲ, ನಿನ್ನಾಟ ಸರಿಯಿಲ್ಲ, ನೀನು ವಿಷ ಕುಡಿದಿ ನಾವು ಕುಡಿಬೇಕಾ? ಚಾಲಕ ಪಾಲಕ ನಾಮವು ನಿಂಗ್ಯಾತಕ, ನೀನು ನಮಗ್ಯಾಕ? ಶಿವ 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 ಶಿವನೇ ಹರ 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 ಹರನೇ. ಶಿವ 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 ಶಿವನೇ ಹರ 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 ಹರನೇ. ಯಾಕೋ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ.
Thank you, thank you. ನಿಮ್ಮ ಹೆಸರು?
ಧನಲಕ್ಷ್ಮಿ. ಧನಲಕ್ಷ್ಮಿ.
ಯಾವ ಸ್ಕೂಲು?
ಮೂರು ನಂಬರ್ ಸ್ಕೂಲ್.
ಎಷ್ಟನೇ ಕ್ಲಾಸು?
ಸಿಕ್ಸ್ತ್.
ಹಾಡು ಹಾಡಕ್ಕ ಯಾವ ಹಾಡು ಹಾಡ್ತಿ?
ಕಮಲದ
ಜೋರಂಗೆ ಹಾಡ್ಬೇಕಾ? ಹಾಂ ಹಾಂ.
ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ, ಕಮಲಿನಿ ಕರಮುಗಿವೆ ಬಾಮ, ಪೂಜೆಯ ಸ್ವೀಕರಿಸಿ ದಯಮಾಡಿಸಮ್ಮ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಾವೇರಿ ನೀರ ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆ ನಮ್ಮ, ಕಂಪನ್ನು ಚೆಲ್ಲೋ ಸುಮರಾಶಿಯಿಂದ ಹೂಮಾಲೆ ಕಟ್ಟಿರುವೆ ನಮ್ಮ. ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ, ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ. ನಲಿಯುತ್ತಾ ಕುಣಿಯುತ್ತಾ ಒಲಿದು ಬಾ ನಮ್ಮ ಮನೆಗೆ ಬಾ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಶ್ರೀದೇವಿ ಬಾಮ, ಧನಲಕ್ಷ್ಮಿ ಬಾಮ, ಮನೆಯನ್ನು ಬೆಳಕಾಗಿ ಮಾಡು. ದಯ ತೋರಿ ಬಂದು ಮನದಲ್ಲಿ ನಿಂತು ಸಂತೋಷ ಸೌಭಾಗ್ಯ ನೀಡು. ಸ್ಥಿರವಾಗಿ ಬಂದಿಲ್ಲಿ ನೆಲೆಸು ತಾಯಿ ವರಮಹಾಲಕ್ಷ್ಮಿಯೇ ಹರಿಸು. ಸ್ಥಿರವಾಗಿ ಬಂದಿಲ್ಲಿ ನೆಲೆಸು ತಾಯಿ ವರಮಹಾಲಕ್ಷ್ಮಿ ಕರವನು ಮುಗಿಯುವೆ, ಆರತಿ ಈಗ ಬೆಳಗುವೆ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ.
Thank you.
Thank you ಎಲ್ಲರಿಗೂ ಈ ಮುದ್ದಾದ ಮಕ್ಕಳ ಹಾಡನ್ನು ಕೇಳಿದ್ದಕ್ಕೆ. Please Subscribe ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಆ್ಯಂಡ್ ಈ ಹಾಡು ನಿಮ್ಗೆ ಹೆಂಗೆ ಅನ್ನಿಸ್ತಾ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. Thank you.